ಹಲೋ ಗೆಳೆಯರ, welcome back to my channel. ನೀವು ನೋಡ್ತಾ ಇದ್ದೀರಾ Kannada Informer 2004. ಅಂದರೆ ನಾನು ನಿಮ್ಮ ಅಭಿಬಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಲ್ಲ, ಅವರೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡಿಟ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಹೇಳಿರೋ ಡೇಟು ಹತ್ರ ಬಂದೇ ಬಿಡ್ತು ಗುರು. ಅಂದರೆ ಗೃಹಲಕ್ಷ್ಮಿ ಹಣ ಇವತ್ತು ಬರ್ತಾ ಇದೆ ಅನ್ನೋದು ನಮಗೆ 100% ನ್ಯೂಸ್ ಅನ್ನೋದು ಸಿಕ್ಕಿದೆ. ಇವತ್ತು ಬಂದಿಲ್ಲ ಅಂದರೆ ಸೋಮವಾರ ಖಂಡಿತವಾಗ್ಲೂ ಬರುತ್ತೆ ಗುರು. ಯಾಕಪ್ಪ ಅಂದರೆ ಇವತ್ತು DBT ರಜೆ ಇರ್ಬೋದು. ಬೆನಿಫಿಟ್ಸ್ನ ಇವಾಗ ಪುಷ್ ಮಾಡೋದಕ್ಕೆ ಒಂದು ಕಂಪ್ನಿ ಅಂತ ಇರುತ್ತಲ್ವ, ಈಗ ಒಬ್ಬರು ವರ್ಕರ್ಸ್ ಅಂತ ಬೇಕಲ್ವ ವರ್ಕ್ನ ಪುಷ್ ಮಾಡೋದಕ್ಕೆ, ಅವ್ರಿಗೆ ಇವತ್ತು ರಜೆ ಇತ್ತು ಅಂದರೆ ನಾಳೆ ಭಾನುವಾರ, ನಾಳೆ ಕೂಡ ರಜೆ ಇರುತ್ತೆ. ಹಾಗಾಗಿ ಸೋಮವಾರ ತಪ್ಪಿದರೆ ಇವತ್ತು, ಈ 2 ದಿವಸದಲ್ಲಿ ನಿಮಗೆ 110% ಗೃಹಲಕ್ಷ್ಮಿ ಹಣ ಅನ್ನೋದು ಬಂದು ಕ್ರೆಡಿಟ್ ಆಗುತ್ತೆ ಗುರು. ಅದೇ ರೀತಿ ನೋಡ್ತಾ ಇರ್ಬೋದು, ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ರೆ ನಿಮಗೆ ಗುರುವಾರನೇ ಹಾಕ್ಬೇಕಾಯ್ತು. ಯಾಕಪ್ಪ ಅಂದರೆ ಗುರುವಾರ ಯಾವುದೇ ರೀತಿ ರಜೆ ಇರಲಿಲ್ಲ, ನಿನ್ನೆ ಕೂಡ ಯಾವುದೇ ರೀತಿ ರಜೆ ಇರಲಿಲ್ಲ. ನಿನ್ನೆ ಕೂಡ ಆಗ್ಬೋದಿತ್ತು ಇವರು ಗೌರಿ ಹಬ್ಬದ ದಿನ, ಯಾಕೆ ಹಾಕಿಲ್ಲ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಅಂದರೆ ಇಷ್ಟು ದಿನ ಮತ್ತೆ ಇದು ಏನಪ್ಪ ತಂತ್ರಜ್ಞಾನದ ಕೊರತೆ, ಟೆಕ್ನಿಕಲ್ ಇಶ್ಯೂ ಅನ್ನೋದಿತ್ತಂತೆ, ಅದೀಗ ಮತ್ತೆ ಸಾಲ್ವ್ ಮಾಡಿದ್ದಾರೆ. ಅದೇ ರೀತಿ ನೋಡ್ತಾ ಇರ್ಬೋದು, ಈಗ ಸಾಲ್ವ್ ಮಾಡಿರೋದ್ರಿಂದ ಗೃಹಲಕ್ಷ್ಮಿ ಹಣನ ಇನ್ನೇನು ಸ್ವಲ್ಪ ದಿನದಲ್ಲೇ ನಿಮ್ಗೆಲ್ಲರಿಗೂ ಕೂಡ ಕ್ರೆಡಿಟ್ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವಾಗ ಜೂನ್ ತಿಂಗಳನ್ನ ಆಲ್ರೆಡಿ ಕ್ರೆಡಿಟ್ ಮಾಡಿದ್ರು, ಈಗ ಜುಲೈ ಮತ್ತು ಆಗಸ್ಟ್ ತಿಂಗಳನ್ನ ಅಕೌಂಟಿಗೆ ಹಾಕಬೇಕು. ಸೆಪ್ಟೆಂಬರ್ ತಿಂಗಳದ್ದು ಮುಂದಕ್ಕೆ ಹಾಕ್ತಾರೆ ಅಂದ್ಕೊಂಡಿದ್ದೀನಿ. ಈಗ ಅಕಸ್ಮಾತಾಗಿ ಹಾಕಿದರೆ 2 ತಿಂಗಳಿನ ಹಣನ ಈಗ ಹಾಕ್ತಾರೆ. 12 ಮತ್ತು 13ನೇ ಕಂತಿನ ಹಣನ ಇವಾಗ ಹಾಕಿದರೆ ಇವತ್ತು ಹಾಕ್ತಾರೆ. ಇದು ಒಳ್ಳೆಯ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಗೌರಿ ಮತ್ತು ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವು ಹಿಂದಿನ ವಿಡಿಯೋದಲ್ಲಿ ಕೇಳ್ಬೋದು, ಯಾಕಪ್ಪ ಅಂದರೆ ಯಾವ್ಯಾವ ಡಿಸ್ಟಿಕ್ಕಿಗೆ ನೀವು ದುಡ್ಡನ್ನ ಹಾಕ್ಬೋದು ಸರ್ ಅಂತೇಳಿ ಕೇಳೋದಾದರೆ, ಇಲ್ಲ, ಎಲ್ಲರಿಗೂ ಕೂಡ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಹಾಕ್ತಾ ಇದ್ದಾರೆ. ನಾವು ಮುಂಚೆ ಒಂದೊಂದು ಜಿಲ್ಲೆಗಳಿಗೆ ಒಂದೊಂದು ಡಿಸ್ಟಿಕ್ ವೈಸ್ ಹಾಕೊಂತ ಬರ್ತಾ ಇದ್ರು. ಬಟ್ ಈ ಸಲ ಯಾವುದೇ ರೀತಿ ಆ ಥರ ಮಾಡಿಲ್ಲ, ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಹಾಕ್ತಾ ಇದ್ದಾರೆ. ಇದು ಒಂದು ಒಳ್ಳೆ ವಿಚಾರ. ಯಾಕಂದರೆ ಒಬ್ರಿಗೆ ಬಂದರೆ ಒಬ್ರಿಗೆ ಬರ್ತಾ ಇರಲಿಲ್ಲ. ಅದೇ ರೀತಿ ಇನ್ನೂ ಕೆಲವು ಆರೋಪಗಳೇನಪ್ಪ ಅಂದರೆ, ಭಾಳ ಅಕೌಂಟ್ಗಳನ್ನ ಡಿಲೀಟ್ ಮಾಡಿದಾರಂತೆ ಸರ್ಕಾರದವರು. ಹೌದು, ಏನಕ್ಕೆ ಡಿಲೀಟ್ ಮಾಡಿದ್ದಾರೆ ಅಂದರೆ, ಈ ಇನ್ಕಮ್ ಟ್ಯಾಕ್ಸ್ ಯಾರೆಲ್ಲ ಟ್ಯಾಕ್ಸ್ನ ಕಟ್ತಾ ಇದ್ದೀರಾ, ಪೇ ಮಾಡ್ತಾ ಇದ್ದೀರಾ, ಅವ್ರದ್ದೆಲ್ಲರನ್ನೂ ಕೂಡ ತೆಗ್ದಾಕ್ತಾ ಇದ್ದಾರೆ. ಮತ್ತು ಫೋರ್ ವೀಲರ್ಸ್ ಇರ್ತಕ್ಕಂತಹ ಯಾರ್ಯಾರು ಗಾಡಿಗಳು ಇರ್ತಕ್ಕಂತಹ ಆಧಾರ್ ಕಾರ್ಡ್ನ ಅವ್ರನ್ನೂ ಕೂಡ ತೆಗ್ದಾಕ್ತಾ ಇದ್ದಾರೆ. ಮತ್ತೆ ಇನ್ನು ನೋಡ್ತಾ ಇರ್ಬೋದು, ಭಾಳ ಜನದವ್ರನ್ನ ತೆಗ್ದಾಕ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಸರ್ಕಾರದವರು ಎಲ್ಲರಿಗೂ ಕೂಡ ಇದನ್ನ ಬಡವರ ಕಲ್ಯಾಣ ಇಲಾಖೆಗೋಸ್ಕರ ಮಾಡಿರೋದು, ಬಡವರಿಗೋಸ್ಕರ ಮಾಡಿರೋದು. ಇದನ್ನ ಈ ಉಪಯೋಗನ ಶ್ರೀಮಂತರು ಕೂಡ ಪಡ್ಕೊಂಡ್ರೆ ಇದಕ್ಕೆ ಯಾವುದೇ ರೀತಿ ಬೆಲೆ ಅನ್ನೋದು ಇರೋದಿಲ್ಲ. ಹಾಗಾಗಿ ಈ ವಿಚಾರನ ಇವರು ಸರ್ಕಾರದ ಗಮನ ಇಟ್ಕೊಂಡು ಯಾರ್ಯಾರ ಮನೆಯಲ್ಲಿ ಫೋರ್ ವೀಲರ್ಸ್ ಇರುತ್ತೆ, ಯಾರ್ಯಾರು ಟ್ಯಾಕ್ಸ್ ಕಟ್ತಾ ಇರ್ತಾರೆ ಅಂಥವರ ಮನೆಗೆ ಗೃಹಲಕ್ಷ್ಮಿ ದುಡ್ಡನ್ನ ಕೊಡೋದು ಬೇಡ ಅಂತೇಳಿ ಆ ಅಕೌಂಟ್ನ ಡಿಲೀಟ್ ಮಾಡೋದಕ್ಕೆ ಇವರು ತಂತ್ರಜ್ಞಾನದ ಕೊರತೆ ಅಂತೇಳಿ ಹೇಳಿದ್ದಾರೆ. ಇದರ ಉಪಯೋಗನ ಪಡ್ಕೊಳೋರು ಪಡ್ಕೊಂಡ್ಲಿ, ಅದೇ ರೀತಿ ಬೇರೆಯವರೆಲ್ಲ ಪಡ್ಕೊತಿರೋದ್ರಿಂದ ಸರ್ಕಾರ ಕೂಡ ಲಾಸ್ ಅನ್ನೋದು ಆಗ್ತಾ ಇರುತ್ತೆ. ಇದು ಇವತ್ತಿನ ವಿಡಿಯೋದ ಟಾಪಿಕ್ ಆಗಿರುತ್ತೆ. ಅದೇ ರೀತಿ ನಾನು ಇದೇ ಥರ ಒಳ್ಳೊಳ್ಳೆ ಇಂಪಾರ್ಟೆಂಟ್ ಅಂಡ್ ಹೆಚ್ಚಿನ ಮಾಹಿತಿ ನಿಮಗೆಲ್ಲರೂ ಕೂಡ ಕೊಡ್ತಾ ಇರ್ತೀನಿ. ಅದಕ್ಕೆ ನನ್ನ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ನಿಮ್ಮ ಗೃಹಲಕ್ಷ್ಮಿ ಮಿತ್ರರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.